ಸುದರ್ಶನ ಮಹಾಜ್ವಾಲ ಕೋಟಿ ಸೂರ್ಯ ಸಮಪ್ರಭ ಅಜ್ಞಾನಾಂಧಸ್ಯ ಮೇ ನಿತ್ಯಂ ವಿಷ್ಣೋಃ ಮಾರ್ಗಂ ಪ್ರದರ್ಶಯ. ಆಷಾಢ ಏಕಾದಶಿಯ ಹೊತ್ತು ಮುದ್ರಾಧಾರಣೆ ಮಾಡುವ ಸಂಪ್ರದಾಯ ನಮ್ಮ ಹಿರಿಯರು ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ಈ ಸಲ ಜುಲೈ 6ನೇ ತಾರೀಕಿನಂದು ಉಡುಪಿ ರಥಬೀದಿಯ ಶಿರೂರು ಮಠದಲ್ಲಿ ಮುದ್ರಾಧಾರಣೆ ಶ್ರೀ ಶ್ರೀ ವೇದವರ್ಧನ ತೀರ್ಥ ಶ್ರೀಪಾದರು ನಡೆಸಲಿಕ್ಕಿದ್ದಾರೆ. ಭಕ್ತಾಭಿಮಾನಿಗಳೆಲ್ಲ ಆಗಮಿಸಬೇಕಾಗಿ ಈ ಮೂಲಕ ವಿನಂತಿಸಿಕೊಳ್ಳುತ್ತಾ ಇದ್ದೇನೆ. ಬೆಳಿಗ್ಗೆ 8:30 ಹತ್ತಿಗೆ ಆರಂಭಗೊಳ್ಳುತ್ತೆ. ಉಪವಾಸ ಇದ್ದುಕೊಂಡು ಶುಚಿರ್ಭೂತರಾಗಿ ಗುರುಗಳಿಂದ ಮುದ್ರೆಯನ್ನು ನಾವು ಹಾಕಿಸಿಕೊಳ್ಳಬೇಕು. ಇದು ಭಗವಂತನ ಚಿಹ್ನೆಗಳನ್ನು ಧಾರಣೆ ಮಾಡುವ ಒಂದು ಕ್ರಮ. ವೇದ ಮಂತ್ರದಲ್ಲಿಯೂ ಕೂಡ ಅತಪ್ತ ತನೂಹು ತದಾಮೋ ಅಶ್ನುತೆ ಎನ್ನುವಂತಹ ಮಂತ್ರಗಳಲ್ಲಿ ಎಲ್ಲ ಯಾರು ಮುದ್ರೆ ಹಾಕ್ಕೊಳ್ತಾರೋ ಅವರಿಗೆಲ್ಲ ಭಗವಂತನ ಅನುಗ್ರಹ ಸಿಕ್ಕತ್ತೆ. ವೈಕುಂಠ ಲೋಕವನ್ನು ಪಡಿಬೇಕು ಅಂತಾದರೆ ವಿಷ್ಣುವಿನ ಚಿಹ್ನೆಗಳನ್ನು ಧಾರಣೆ ಮಾಡಬೇಕು ಅಂತ ಹೇಳ್ತಾರೆ. ಸಾಮಾನ್ಯವಾಗಿ ಸಾಯುವಾಗ ದೇವದೂತರು ಬರ್ತಾರೆ, ಯಮದೂತರು ಬರ್ತಾರೆ. ದೇವದೂತರು ಯಾರಿಗೆ ಬರ್ತಾರೆ ಕೇಳಿದರೆ ಸಜ್ಜನರಿಗೆ, ಭಗವದ್ಭಕ್ತರಿಗೆ ಬರ್ತಾರೆ. ಬರಬೇಕಾದ್ರೆ ಮಹಾವಿಷ್ಣುವಿನ ತರವೇ ಶಂಖಚಕ್ರ ಗದಾಧಾರಿಗಳಾಗಿರ್ತಾರೆ. ಅಂಥದ್ದೇ ಚಿಹ್ನೆಗಳನ್ನು ನಾವು ಹಾಕ್ತಾ ಹಾಕ್ತಾ ನಮ್ಮೊಳಗಿರುವಂತಹ ಬಿಂಬರೂಪಿ ಭಗವಂತನನ್ನು ಚಿಂತನೆ ಮಾಡಬೇಕು ಅಂತ ಒಂದು ಸಂಪ್ರದಾಯ. ಹಾಗಾಗಿ ಅಂತಹ ವೈಷ್ಣವ ದೀಕ್ಷೆಗಳನ್ನು, ವೈಷ್ಣವ ಮಂತ್ರಗಳನ್ನು, ವೈಷ್ಣವ ವ್ರತಗಳನ್ನು ಹಾಕಿಕೊಳ್ಳುವ ಮೊದಲು, ಮಾಡಿಕೊಳ್ಳುವ ಮೊದಲು ಈ ಮುದ್ರೆಗಳನ್ನು ಧಾರಣೆ ಮಾಡಿಕೊಳ್ಳುತ್ತೇವೆ. ಚಾತುರ್ಮಾಸ್ಯ ಎನ್ನುವಂಥದ್ದು ಆರಂಭಗೊಳ್ಳುವುದರಿಂದ ತದಂಗವಾಗಿ ಪೂರ್ವಭಾವಿಯಾಗಿ ಏಕಾದಶಿಯವತ್ತು ಮುದ್ರಾಧಾರಣೆ ನಡೀಲಿಕ್ಕೆ ಉಂಟು. ಭಾಗವತದಲ್ಲಿ ನಿಮಗೆಲ್ಲ ಗೊತ್ತಿರುವ ಕಥೆ ಕಾಳಿಯ ಮಥನ. ಅಂತಹ ಕಾಳಿಯನ ಹೆಡೆಯಲ್ಲಿ ನಿಂತು ಕೃಷ್ಣ ತಾನು ಕುಣಿದಾಡುತ್ತಾನೆ. ಕಾಳಿಯ ಹೇಳ್ತಾನೆ, ಏನು ಮಾಡೋಣ, ನನ್ನ ವಿಷ ಅಷ್ಟು ತೀಕ್ಷ್ಣ ಆದದ್ರಿಂದ ಈ ಸ್ವಲ್ಪವಾದಂತಹ ನೀರು ಅದು ವಿಷಭರಿತವಾಗಿದೆ, ಹಾಗಾಗಿ ನಾನೇನು ಮಾಡಲಿ ಅಂತ ಕೇಳಿದಾಗ ಭಗವಂತ ಹೇಳ್ತಾನೆ, ನೀನು ಈ ಜಾಗವನ್ನು ಬಿಟ್ಟು ಸಮುದ್ರವನ್ನು ಹೋಗು, ಅಲ್ಲಿ ಹೆಚ್ಚು ನೀರು ಇರೋದರಿಂದ ಯಾರಿಗೂ ಅನ್ಯಾಯ ಆಗೋದಿಲ್ಲ ಹೇಳಿದಾಗ, ಇಲ್ಲ, ಅಲ್ಲಿ ನಾನು ಹೋದಾಗ ಗರುಡ ನನ್ನನ್ನು ಓಡಿಸಿಕೊಂಡು ಬರ್ತಾನೆ, ನನ್ನನ್ನು ತಿನ್ನಲಿಕ್ಕೆ ಅವ ಹವಣಿಸ್ತಾ ಇದ್ದಾನೆ ಅಂತ ಹೇಳಿದಾಗ ಕೃಷ್ಣ ಹೇಳ್ತಾನೆ, ಇಷ್ಟರವರೆಗೆ ನೀನು ವೈಷ್ಣವನಾಗಿರಲಿಲ್ಲ, ವಿಷ್ಣು ಚಿಹ್ನೆಗಳನ್ನು ಧಾರಣೆ ಮಾಡಿರಲಿಲ್ಲ, ನಾನು ನಿನ್ನ ಹೆಡೆಯಲ್ಲಿ ಕುಣಿದಾಡಿದಾಗ ನನ್ನ ಕಾಲಿನಲ್ಲಿದ್ದಂಥ ಶಂಖಚಕ್ರ ಧ್ವಜಾಂಕುಶಗಳೆಲ್ಲ ನಿನ್ನ ತಲೆಯಲ್ಲಿ ಒಡಮೂಡಿತು. ಹಾಗಾಗಿ ನಿನ್ನ ಮುದ್ರೆಯನ್ನು ನಾನು ನಿನಗೆ ಒತ್ತಿದ್ದರಿಂದ, ನೀನು ವೈಷ್ಣವನಾದದ್ರಿಂದ ಇನ್ನು ಮುಂದೆ ಗರುಡ ನಿನಗೆ ಉಪದ್ರವವನ್ನು ಕೊಡೋದಿಲ್ಲ ಅಂತ ಹೇಳ್ತಾನೆ. ಅದೇ ರೀತಿಯಾಗಿ ನಮಗೂ ಕೂಡ ಯಾವುದೋ ಕೆಟ್ಟ ದೃಷ್ಟಿಗಳು, ಬಾಧೆಗಳು ಅಥವಾ ದುಷ್ಟ ಶಕ್ತಿಗಳದ್ದು ಪೀಡೆಗಳು ಉಂಟಾಗ್ತದೆ. ಆಗ ಅದೆಲ್ಲ ಪೀಡೆಗಳು ಹೋಗಬೇಕು ಅಂತಾದರೆ ಮುದ್ರಾ ಧಾರಣೆ ಮಾಡಿತು ಹೇಳಿದರೆ, ವೈಷ್ಣವ ಚಿಹ್ನೆಗಳನ್ನು ಧಾರಣೆ ಮಾಡಿತು ಹೇಳಿದರೆ ಭಗವದ್ ಅನುಗ್ರಹ ಆಗತ್ತೆ, ದುಷ್ಟರ ಒಂದು ದುಷ್ಟತನ ಎನ್ನುವಂಥದ್ದು ದೂರಾಗಿ ಹೋಗತ್ತೆ. ಹಾಗಾಗಿ ಅಂತಹ ಚಿಹ್ನೆಗಳನ್ನು ನಾವು ಧಾರಣೆ ಮಾಡಬೇಕು. ವೈಜ್ಞಾನಿಕವಾಗಿ ಅದನ್ನು ತಪ್ತ ಮುದ್ರಾಧಾರಣೆ ಅಂತ, ಅದನ್ನು ಸುದರ್ಶನ ಮಂತ್ರದಲ್ಲಿ ಹೋಮ ಮಾಡಿದ ಅಗ್ನಿಯಲ್ಲಿ ಅದನ್ನು ಕಾಯಿಸಿ ಅದನ್ನು ನಮ್ಮ ದೇಹದಲ್ಲಿ ಇಡ್ತಾರೆ, ಎಲ್ಲೆಲ್ಲಿಯೂ ಇಡೋದಿಲ್ಲ. ಅದನ್ನು ಬಾಹುಮೂಲದಲ್ಲಿ ಹೀಗೆ ಇಡೋದ್ರಿಂದ ನಮಗೆ ಬರುವಂತಹ ಎಷ್ಟೋ ಆಪತ್ತುಗಳು, ಎಷ್ಟೋ ರೋಗಗಳು ನಾಶ ಆಗತ್ತೆ. ನಾವು ಇವತ್ತು ವೈದ್ಯಶಾಸ್ತ್ರಗಳಲ್ಲಿ ನೋಡ್ತೇವೆ, ಒಂದು ಚಿಕ್ಕದಾದಂತಹ ಒಂದು ಚಿಕ್ಕ ಸುತ್ತಿಗೆಯಂತ ಒಂದು ಹ್ಯಾಮರನ್ನು ಹಿಡ್ಕೊಂಡು ಅಲ್ಲಲ್ಲಿ ಗಂಟು ಗಂಟೆಗಳಿಗೆ ಬಿಡ್ತಾರೆ. ಅಲ್ಲಿ ಇನ್ಆಕ್ಟಿವೇಟ್ ಆದಂತಹ ಯಾವುದಾದ್ರೂ ನರ್ವ್ಸ್ಗಳೆಲ್ಲ ಇದ್ದರೆ ಅವುಗಳೆಲ್ಲ ಆಕ್ಟಿವ್ ಆಗುತ್ತೆ. ಅದೇ ರೀತಿಯಾಗಿ ಆ ಅಗ್ನಿಯಿಂದ ತಪ್ತ ಮಾಡಿದಾಗ, ನಮ್ಮನ್ನು ದೇಹವನ್ನು ಸುಟ್ಟಾಗ ಅದರಿಂದ ಆರೋಗ್ಯ ಎನ್ನುವಂಥದ್ದು ವೃದ್ಧಿಯಾಗುತ್ತದೆ. ದನ ಇತ್ಯಾದಿ ಪ್ರಾಣಿಗಳಲ್ಲಿ ಜ್ವರ ಬಂದಾಗ ಬರೆ ಎಳೆಯುವಂತಹ ಒಂದು ಕ್ರಮ ಇದೆ. ಇದು ಆ ರೀತಿಯಲ್ಲ, ಆದರೆ ಇದು ಭಗವಂತನ ಮಂತ್ರಪೂರಿತವಾಗಿ ವೈಷ್ಣವ ಚಿಹ್ನೆಗಳನ್ನು ಧಾರಣೆ ಮಾಡುವುದರಿಂದ ಎಲ್ಲ ವರ್ಗದವರು, ಎಲ್ಲ ಜಾತಿಯವರು ಎಲ್ಲರೂ ಕೂಡ ಇದನ್ನು ಧಾರಣೆ ಮಾಡಿಕೊಳ್ಬೇಕು. ವೃಷೋತ್ಸರ್ಗ ಎನ್ನುವಂತಹ ಗರುಡ ಪುರಾಣದ ಪ್ರಕರಣದಲ್ಲಿಯೂ ಕೂಡ ವೃಷಭವನ್ನು, ಎತ್ತು ದನ ಕರುಗಳನ್ನು ಬಿಡಬೇಕಾದ್ರೆ ಅವುಗಳಿಗೆ ಮುದ್ರಾಧಾರಣೆಯನ್ನು ಹೇಳ್ತಾರೆ. ಅಲ್ಲಿ ಮುದ್ರೆ ಎನ್ನುವಂಥದ್ದು ಅಲ್ಲಿ ಅರ್ಧಚಂದ್ರಾಕೃತಿ ಇತ್ಯಾದಿಗಳೆಲ್ಲ ಇದೆ. ಅದೇ ರೀತಿಯಾಗಿ ಇಲ್ಲಿ ಕೂಡ ಭಗವಂತನ ಚಿಹ್ನೆಗಳನ್ನು ನಾವೆಲ್ಲ ಧಾರಣೆ ಮಾಡಬೇಕು. ಅದನ್ನು ಕೂಡ ಎಲ್ಲ ಬಿಟ್ಟಂತಹ ಸ್ವಾಮಿಗಳಾದಂತಹ ಪರಮಹಂಸಾದಿಗಳಾದಂತಹ ಗುರುಗಳ ಹತ್ರ ಅದನ್ನು ಧಾರಣೆ ಮಾಡಬೇಕು ಅಂತ ಇರುವಂಥದ್ದು. ಅಂಥದ್ರಿಂದ ತಾವೆಲ್ಲರೂ ಕೂಡ ಬಂದು ಈ ಮುದ್ರೆಯನ್ನು ಪಡೆದುಕೊಂಡು ವೈಷ್ಣವ ದೀಕ್ಷೆಗಳನ್ನು ಪಡೆದುಕೊಳ್ಳಬೇಕು ಅಂತ ಈ ಮೂಲಕ ಕೇಳಿಕೊಳ್ಳುತ್ತೇನೆ. ಶ್ರೀಕೃಷ್ಣ ಅರ್ಪಣಮಸ್ತು.